ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶಾಂತಿ ಮೀನನ ಹತ್ರ ಬಿಸಿನೀರು ಕಾಯಿಸ್ಕೊಡೋಕೆ ಹೇಳಿದಾಗ ಸೂರ್ಯ, ಕಾಯಿಸ್ಕೊಡ್ಬೇಡ ಮೀನಾ, ಇವ್ರಿಗೆಲ್ಲ ಇವ್ರವ್ರ ಕೆಲಸ ಇವ್ರಿವ್ರಿಗೆ ಮಾಡ್ಕೊಳ್ಳೋದಕ್ಕಾಗಲ್ವ, ಎಲ್ಲ ಕೆಲಸನೂ ನಿನಗೆ ಹೇಳೋದು ಯಾಕೆ, ಇನ್ನಿಬ್ಬರು ಸೊಸೆಯಂದಿರಿದ್ರಲ್ಲ ಪೌಡ್ರಮ್ಮ ಶ್ರುತಿ, ಅವ್ರಿಗೆ ಹೇಳೋಕ್ಕಾಗಲ್ವಾ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಅವರಿಬ್ಬರಿಗೂ ಕೆಲಸ ಮಾಡಿ ಸಾಕಾಗಿರತ್ತೆ, ಅದಕ್ಕೆ ಅವರು ರೆಸ್ಟ್ ಮಾಡ್ತಿದ್ದಾರೆ, ನಿನ್ನ ಹೆಂಡ್ತಿಗೆ ಏನು ಸಾಕಾಗಿರುತ್ತೆ, ನಿನ್ನ ಹೆಂಡ್ತಿಗೆ ಏನು ಕೆಲಸ ಮನೇಲಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅವಳಿಗೂ ಅಂಗಡೀಲಿ ಹೂ ಕಟ್ಟಿ ಸಾಕಾಗಿರತ್ತೆ ಅಂತ ಹೇಳ್ತಾನೆ. ಶಾಂತಿ ಹೇಳ್ತಾಳೆ, ಏನು ಹೂ ಕಟ್ಟಿನ, ಆ ಕೆಲಸಕ್ಕೆ ಯಾಕೆ ಹೋಗೋದು, ಆ ಕೆಲಸ ಬಿಟ್ಬಿಡಕ್ಕೆ ಹೇಳು, ಆ ಕೆಲಸ ಮಾಡೋದಕ್ಕೆ ಯಾರು ಹೇಳಿದ್ದು ಮೀನನ್ಗೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಮತ್ತು ಮೀನನ್ಗೆ ಇಬ್ರಿಗೂ ಬೇಸರ ಆಗುತ್ತೆ. ಆಗ ಸೂರ್ಯ ಹೇಳ್ತಾನೆ, ಅವಳು ಯಾಕೆ ಹೂವಿನ ಅಂಗಡಿ ಬಿಟ್ಟು ಬಿಡಬೇಕು, ನೀನು ನಿನ್ನ ಸೊಸೆ ಹತ್ರ ಹೇಳು, ಪೌಡ್ರಮ್ಮ ಇದ್ದಾಳಲ್ಲ ಅವಳ ಹತ್ರ ಪಾರ್ಲರ್ ಬಿಟ್ಟು ಮನೆ ಕೆಲಸ ಮಾಡೋದಕ್ಕೆ ಹೇಳು ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನು ಅವಳು ಕೆಲಸ ಬಿಡಬೇಕಾ, ಅವಳು ದೊಡ್ಡ ಶ್ರೀಮಂತರ ಮಗಳವಳು, ಅವಳು ಯಾಕೆ ಕೆಲಸ ಬಿಡಬೇಕು ಅಂತ ಶಾಂತಿ ಹೇಳ್ತಾಳೆ. ಅದೇ ಸಮಯಕ್ಕೆ ರಂಗನಾಥ್ ಬಂದು, ಹೌದು ಮೀನನ್ಗೆ ಯಾರು ಇನ್ಮೇಲೆ ಕೆಲಸ ಮಾಡಬಾರ್ದು, ಪಾಪ ಆ ಹುಡುಗಿ ಹೊರಗಡೆನೂ ಕೆಲಸ ಮಾಡಿ ಮನೆ ಒಳಗಡೆನೂ ಕೆಲಸ ಮಾಡಿ ಎಷ್ಟಂತ ಸಾಕಾಗಿರತ್ತೆ, ಅವಳು ರೆಸ್ಟ್ ಮಾಡೋದು ಯಾವಾಗ, ಮನೇಲಿ ಇನ್ನಿಬ್ಬರು ಸೊಸೆಯರಿದ್ದಾರಲ್ವ, ಎಲ್ಲರೂ ಸೇರಿಸ್ಕೊಂಡು ಕೆಲಸ ಮಾಡಲಿ ಅಂತ ರಂಗನಾಥ್ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಹೌದೌದು ನನ್ನಿಬ್ಬರು ಸೊಸೆಯವರಿಗೆ ಹೊರಗಡೆ ಕೆಲಸ ಮಾಡಿನೇ ಸಾಕಾಗಿರತ್ತೆ, ಅವರು ಈ ಮನೆ ಕೆಲಸ ಎಲ್ಲ ಮಾಡೋದು ಬೇಡ ಅಂತ ಹೇಳ್ತಾಳೆ. ಮೀನಾ ಹೇಳ್ತಾಳೆ, ಇರಿ ರೀ, ನೀರು ತಾನೇ ಕಾಯಿಸ್ಕೊಡೋದು, ಸ್ವಲ್ಪ ಕಾಯಿಸ್ಕೊಡ್ತೀನಿ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನು ಬೇಕಾಗಿಲ್ಲಮ್ಮ, ಒಂದು ಸಣ್ಣ ಸಣ್ಣ ಕೆಲಸ ಹೇಳಿದ್ರೂ ಮಾಡೋದಕ್ಕಾಗಲ್ಲ, ದೊಡ್ಡವರು ಚಿಕ್ಕವರು ಅನ್ನೋ ಮರ್ಯಾದೆ ಬೇರೆ ಇಲ್ಲ ನಮಗೆ, ಅಂಥದ್ರಲ್ಲಿ ನೀನು ಯಾಕೆ ಮನೆಯಿಂದ ಮನೆಯಲ್ಲಿರಬೇಕು, ಮನೆ ಬಿಟ್ಟು ಹೊರಗೆ ಹೊರಟು ಹೋಗು ಅಂತ ಶಾಂತಿ ಮೀನನ್ಗೆ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಏ ಶಾಂತಿ ಏನೇ ಮಾತಾಡ್ತಿದ್ಯಾ ಅಂತ ಕೇಳ್ತಾನೆ. ಶಾಂತಿ ಹೇಳ್ತಾಳೆ, ಏ ಸೂರ್ಯ, ನೀನು ನಿನ್ನ ಹೆಂಡತಿ ಜೊತೆ ಬೇಕಾದರೆ ಮನೆ ಬಿಟ್ಟು ಹೋಗು, ನಿಮ್ಮಂಥವ್ರು ಇರೇ ಇರೋದ್ರಿಂದಲೇ ಈ ಮನೆಯಲ್ಲಿ ಸುಖ ಶಾಂತಿ ಏನೂ ಇಲ್ಲ. ಆಗ ಸೂರ್ಯ ಹೇಳ್ತಾನೆ, ಏ ಸಕ್ಕರೆ ಏನಾಯಿತು ಅಂತ ಈ ಥರ ಮಾತಾಡ್ತಿದ್ಯಾ, ನನ್ನ ಹೆಂಡತಿ ಕೆಲಸ ಹೇಳಬೇಡ ಅಂತ ಹೇಳಿದೆ ಅಷ್ಟೇ, ಇನ್ನು ನಿನ್ನ ಮಿಕ್ಕದಿಬ್ಬರು ಸೊಸೆಂದ್ರಿದ್ರಲ್ಲ ಅವ್ರ ಹತ್ರ ಕೆಲಸ ಮಾಡಿಸ್ಕೊ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಅವ್ರು ಯಾಕೆ ಕೆಲಸ ಮಾಡಬೇಕು, ಅವರು ದೊಡ್ಡ ಮನೆಯಿಂದ ಬಂದವರು, ನಿನ್ನ ಹೆಂಡತಿ ಥರ ಬೀದಿಯಿಂದ ಬಂದವರಲ್ಲ ಅಂತ ಮೀ ಶಾಂತಿ ಹೇಳ್ತಾಳೆ. ಅದನ್ನು ಕೇಳಿ ಮೀನನ್ಗೆ ತುಂಬಾ ಬೇಸರ ಆಗತ್ತೆ. ಆಗ ಸೂರ್ಯ ಹೇಳ್ತಾನೆ, ನನ್ನ ಹೆಂಡ್ತಿನೂ ಸಹ ಹೂ ಕಟ್ಬಿಟ್ಟು ಸಾಕಾಗಿರ್ತಾಳೆ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಹೌದು ಹೌದು ನಿನ್ನ ಹೆಂಡತಿ ಏನು ಹೂ ಕಟ್ಟಿ ಹೂ ಕಟ್ಟಿ ದೊಡ್ಡ ತಾಜ್ ಮಹಲ್ ತಗೊಂಡು ಬಿಟ್ಟಿದ್ದಾಳೆ, ಏನೋ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಂಡಿದ್ದಾಳೆ ಅಂತ ಈ ಥರ ಬಿಲ್ಡಪ್ ಕೊಡ್ತಿದ್ಯಾ. ಸರಿ ಹಾಗಾದರೆ ಸೂರ್ಯ, ನಿನ್ನ ಮಾತಿಗೆ ಬರ್ತೀನಿ, ಒಂದು ತಿಂಗಳು ಈ ಮನೇಲಿರದೆ ಬೇರೆ ಹೋಗಿ ಜೀವನ ಮಾಡಿ ತೋರಿಸಿ ನೋಡೋಣ, ಆವಾಗ ಒಪ್ಕೊಳ್ತೀನಿ ಅಂತ ಶಾಂತಿ ಸೂರ್ಯನಿಗೆ ಚಾಲೆಂಜ್ ಹಾಕ್ತಾಳೆ.
ಆಗ ಮೀನನಿಗೆ ತುಂಬ ಬೇಜಾರಾಗುತ್ತೆ. ಆಗ ಶಾಂತಿ ಮೀನನ ಹತ್ರ, ಏನೇ ಮುಖ ನೋಡ್ತಿದ್ಯಾ, ನಡಿಯೇ ನಮ್ಮ ಮನೆ ಹೊರಗೆ ಹೊರಗಡೆ ಅಂತ ಹೇಳಿ ಮನೆಯಿಂದ ಹೊರಗಡೆ ಹಾಕ್ತಾರೆ ಮೀನನ್ನು. ಆಗ ಸೂರ್ಯ ಹೋಗಿ ಮೀನನ್ನು ಹಿಡ್ಕೊಂಡು, ಏ ಸಕ್ಕರೆ ಏನೇ ಮಾಡ್ತಿದ್ಯಾ? ಸರಿ ಸಕ್ಕರೆ, ನಾವು ಮನೆಯಿಂದ ಹೊರಟು ಹೋಗ್ತೀವಿ. ನಾವು ಮನೆಯಿಂದ ಹೊರಟೋದಕ್ಕೆ ಹೋಗೋದಕ್ಕಿಂತ ಮುಂಚೆ ನಿನ್ನ ಮಗ ಇಪ್ಪತ್ತೇಳು ಲಕ್ಷ ಗದ್ಕೊಂಡು ಓಡಿ ಹೋಗಿದ್ದಾನಲ್ಲ, ಅದನ್ನು ಮೊದಲು ಇಲ್ಲಿ ತಂದಿಡೋಕೆ ಹೇಳು, ಆಮೇಲೆ ನಾವು ಮನೆ ಬಿಟ್ಟು ಹೋಗ್ತೀವಿ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳಿ, ಅದಕ್ಕೂ ಇದಕ್ಕೂ ಏನೋ ಸಂಬಂಧ ಅಂತ ಕೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಏ ಶಾಂತಿ ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೊಳ್ತೀಯೇನೆ, ನೀನು ಯಾವ ಥರ ಮನ್ಸಳ ಅಂತಲೇ ನನಗೆ ಅರ್ಥ ಆಗಲ್ಲ, ನಿನ್ನ ಬಾಯಿನ ಬಚ್ಚಲ್ ಮನೆನಾ ಅಂತ ರಂಗನಾಥ್ ಕೋಪ ಮಾಡಿಕೊಂಡು ಹೇಳ್ತಾನೆ. ಅಂತ ಹೇಳಿ ಮೀನಾ ನೀನು ಒಳಗೆ ಬಾರಮ್ಮ ಅಂತ ಮೀನನ್ನ ಒಳಗೆ ಕರ್ಕೊಂಡು ಬರ್ತಾನೆ ರಂಗನಾಥ್. ಕರ್ಕೊಂಡು ಬಂದು ಶಾಂತಿ ಹತ್ರ ಹೇಳ್ತಾನೆ, ನೋಡು ನಿಮ್ಮ ನಿನ್ನಿಬ್ಬರು ಸೊಸೆಂದ್ರ ಹತ್ರ ಮೀನಾ ಮಾಡೋ ಕೆಲಸನ ಒಂದು ದಿನ ಮಾಡೋದಕ್ಕೆ ಹೇಳು ಅಂತ ರಂಗನಾಥ್ ಹೇಳ್ತಾನೆ. ಆಗ ಸೂರ್ಯನು ಸಹ ಹಾಗೆ ಹೇಳ್ತಾನೆ, ಹೌದು ಆ ಪೌಡ್ರಮ್ಮ ಮತ್ತು ಶ್ರುತಿ ಹತ್ರ ಒಂದು ದಿನ ನನ್ನ ಹೆಂಡತಿ ಮಾಡೋ ಕೆಲಸನ ಮಾಡೋದಕ್ಕೆ ಹೇಳು, ಆಗ ನಾನು ನಿನ್ನನ್ನು ಒಪ್ಕೊಳ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಅದನ್ನು ಕೇಳಿ ರೋಹಿಣಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಎಲ್ಲಿ ಹೋದರೂ ಈ ಸೂರ್ಯ ಮತ್ತು ಮೀನನಿಂದ ನಮ್ಮ ಬುಡಕ್ಕೆ ಬರುತ್ತೆ. ಈ ಮೀನಾ ಮತ್ತು ಸೂರ್ಯ ಕಾರ್ ತಗೊಂಡು ಅನ್ ತಗೊಂಡ್ರು ಅಂತ ನಮ್ಮ ಬುಡಕ್ಕೆ ಅತ್ತೆ ಬಿದ್ದಿದ್ದಾರೆ. ಈಗ ಮತ್ತೆ ಮನೆಯಿಂದ ಹೊರಗಡೆ ಹೋಗೋ ವಿಷಯಕ್ಕೆ ಹೊರಗಡೆ ಹೋಗಬೇಕಂದ್ರೆ ಇಪ್ಪತ್ತೇಳು ಲಕ್ಷ ನನ್ನ ಗಂಡ ಕೊಡಬೇಕು ಅಂತ ಹೇಳ್ತಿದ್ದಾರೆ, ಏನಪ್ಪ ಮಾಡಲಿ ನಾನು ಅಂತ ತುಂಬಾ ಟೆನ್ಷನ್ನಿಂದ ರೋಹಿಣಿ ಒಳಗಡೆ ಹೋಗ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಏ ಶಾಂತಿ, ಇನ್ನು ಮುಂದೆ ನನ್ನ ಸೊಸೆ ಮತ್ತು ನನ್ನ ಮಗನ ಸುದ್ದಿಗೆ ಬಂದರೆ ನಾನಂತೂ ಸುಮ್ಮನೆ ಇರೋಲ್ಲ, ನನ್ನ ಇನ್ನೊಂದು ಮುಖನ ನಿನಗೆ ತೋರಿಸ್ಬೇಕಾಗತ್ತೆ ಅಂತ ಹೇಳಿ ಒಳಗಡೆ ಹೋಗ್ತಾನೆ. ಈ ಕಡೆ ರೋಹಿಣಿ ಪಾರ್ಲರ್ಗೆ ಬರ್ತಾಳೆ. ಪಾರ್ಲರ್ಗೆ ಬಂದು ಅವಳ ಗೆಳತಿ ಹತ್ರ, ಏ ನಮ್ಮ ಅತ್ತೆ ನನ್ನ ತಂದೆನ ನೋಡಬೇಕು ಅಂತ ಹೇಳ್ತಿದ್ದಾರೆ, ನನಗೇನು ಮಾಡಬೇಕು ಅಂತ ತೋಚ್ತಾ ಇಲ್ಲ, ಏನಾದರೂ ಒಂದು ಉಪಾಯ ಕೊಡು ಅಂತ ಹೇಳ್ತಾಳೆ. ಆಗ ಗೆಳತಿ ಹೇಳ್ತಾಳೆ, ಏನು ಮಾಡೋದು ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಒಂದು ಐಡಿಯಾ ಕಣೆ, ಬಾಡಿಗೆ ತಂದೆನ ಕರೆಸ್ಬಿಡೋಣ ಅಂತ ಹೇಳ್ತಾಳೆ. ಆಗ ಅವಳ ಗೆಳತಿ ಹೇಳ್ತಾಳೆ, ಒಳ್ಳೆ ಐಡಿಯಾ ಕಣೆ, ಈ ಐಡಿಯಾ ನಿಂಗೆ ಮುಂಚೆ ಯಾಕೆ ಹೊಳಿಲಿಲ್ಲ, ಇದೇ ಮಾಡೋಣ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಸರಿ ಇದೇ ಐಡಿಯಾನ ಮಾಡೋಣ ಅಂತ ಒಬ್ಬರನ್ನ ಭೇಟಿ ಆಗೋದಕ್ಕೆ ಹೋಗ್ತಾರೆ. ಹೋಗಿ ಅವ್ರ ಹತ್ರ ನಿಮಗೆ ಸ್ವಲ್ಪ ದುಡ್ಡು ಕೊಡ್ತೀವಿ, ನೀವು ನನ್ನ ನನ್ನ ತಂದೆ ಹಾಗೆ ಆ್ಯಕ್ಟ್ ಮಾಡಬೇಕು ಅಂತ ರೋಹಿಣಿ ಹೇಳ್ತಾಳೆ. ಸರಿ ಆಯಿತು ಅಂತ ನಾಟಕದವರು ಒಪ್ಕೊಳ್ತಾರೆ. ಆಗ ರೋಹಿಣಿಗೆ ಖುಷಿಯಾಗತ್ತೆ. ಸರಿ ಅಂತ ಪಾರ್ಲರಿಂದ ರೋಹಿಣಿ ಮನೆಗೆ ಬರ್ತಾಳೆ. ಮನೆಗೆ ಬಂದು ಅತ್ತೆ ಹತ್ರ ಅತ್ತೆ ಅತ್ತೆ ಅಂತ ಕರೀತಾಳೆ. ಏನಮ್ಮ ರೋಹಿಣಿ ಏನು ಅಂತ ಹೇಳು ಅಂತ ಹೇಳ್ತಾಳೆ ಶಾಂತಿ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ನಮ್ಮ ಅಪ್ಪ ಬರ್ತಿದ್ದಾರೆ ಮನೆಗೆ ಅಂತ ಹೇಳ್ತಾಳೆ. ಆಗ ಶಾಂತಿಗೆ ಶಾಕ್ ಆಗುತ್ತೆ, ಏನು ಇಷ್ಟು ಬೇಗ ಬರ್ತಾರಾ ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏನು ಮೊನ್ನೆ ಮಲೇಷ್ಯಾದಿಂದ ನಾಳೆನೇ ಬರೋದಕ್ಕಾಗತ್ತಾ ಇಲ್ಲಿಗೆ ಅಂತ ಕೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಹೌದತ್ತೆ, ನಮ್ಮಪ್ಪ ದೊಡ್ಡ ಬಿಸ್ನೆಸ್ ಮ್ಯಾನ್, ಬೇರೆ ಎಲ್ಲ ಫ್ಲೈಟಲ್ಲಿ ಬರೋದಿಲ್ಲ, ಅವರದ್ದೇ ಅಂತ ಸಪ್ರೇಟ್ ಒಂದು ಫ್ಲೈಟ್ ಇದೆ, ಅದರಲ್ಲೇ ಬರ್ತಾರೆ, ಅದಕ್ಕೆ ನಾಳೆನೇ ರೀಚ್ ಆಗ್ತಾರೆ ಇಲ್ಲಿ ಅಂತ ಹೇಳ್ತಾರೆ. ಅದನ್ನು ಕೇಳಿ ಶಾಂತಿಗಂತೂ ಖುಷಿ ಅಂದರೆ ಅವಳ ಖುಷಿಗೆ ಪಾರವೇ ಇರಲಿಲ್ಲ. ಏನಮ್ಮ ರೋಹಿಣಿ, ಏನು ಹೇಳ್ತಿದ್ಯಾ? ನಿಮ್ಮದು ಅಂತ ಬೇರೆ ಫ್ಲೈಟ್ ಬೇರೆ ಇದೆಯಾ? ನೋಡಿದ್ಯಾ, ಕಾರು ರಿಕ್ಷಾ ಅದೆಲ್ಲ ಇರೋದನ್ನು ನೋಡಿದೆ, ನಿಮ್ಮ ಹತ್ರ ಫ್ಲೈಟೇ ಬೇರೆ ಇದೆ ನಿನ್ನ ಅಪ್ಪನ ಹತ್ರ. ತುಂಬಾ ಖುಷಿ ಆಗ್ತಿದೆ. ಹಾಗಾದರೆ ನಾಳೆಗೆ ಎಲ್ಲವೂ ವ್ಯವಸ್ಥೆ ಬೇಗ ಬೇಗ ಮಾಡ್ಕೊಳ್ತೀನಿ ಅಂತ ಶಾಂತಿ ಅಲ್ಲಿಂದ ಹೋಗ್ತಾಳೆ. ಇಲ್ಲಿ ರೋಹಿಣಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಅಪ್ಪ ಹೇಗೋ ಈ ಅತ್ತೆ ಕಾಟದಿಂದ ಬಚಾವಾದೆ ಸ್ವಲ್ಪ ದಿನ ಮಟ್ಟಿಗೆ ಅಂತ ಅಂದ್ಕೊಳ್ತಾಳೆ. ಆದರೆ ಸೂರ್ಯನಿಗೆ ಗೊತ್ತಿರುತ್ತೆ. ಸೂರ್ಯ ಮನಸ್ಸಲ್ಲೇ ಏ ಪೌಡ್ರಮ್ಮ ಮತ್ತೊಂದು ಡ್ರಾಮಾ ಮಾಡ್ತಿದ್ಯಾ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾನೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.